ನಮಸ್ತೆ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆ ಅಲ್ಲ? ಓಕೆ, ಆಡಿಯೋ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ಮ ಕೊಟ್ಬಿಡಿ. ಕ್ಲಿಯರ್ ಇದೆ ನೋಡಿ. ನಮಸ್ತೆ ನಮಸ್ತೆ. ಓಕೆ, ಆಡಿಯೋ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ಮ ಕೊಟ್ಬಿಡಿ. ಯಾರೆಲ್ಲ ಕ್ಲಾಸ್ ಜಾಯಿನ್ ಆಗಿದ್ರಿ ಆಗ್ತಾ ಇದ್ರಿ ಎಲ್ಲರೂ ಕೂಡ welcome to the class ರೀ. ಓಕೆ, ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಒಂದ್ ಸೆಕೆಂಡ್. ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗೆ ನಾವು ಮುಖ್ಯವಾಗಿ ಯಾವ ವಿಚಾರ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ಇದೇ ಈ PSI ಸಂಬಂಧಪಟ್ಟಂಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿರತಕ್ಕಂತ PSI ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿರತಕ್ಕಂತ ಕೆಲವೊಂದಷ್ಟು ವಿಚಾರಗಳು, ಕೆಲವೊಂದಷ್ಟು ಕ್ವಶನ್ಸ್ ಗಳು ಇಟ್ಕೊಂಡು ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಮುಂಬರ್ತಕ್ಕಂತ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಜೊತೆಗೆ ಪಿ ಸಿ ಪಿ ಎಸ್ ಐಗೆ ಅತಿ ಹೆಚ್ಚು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ತರಗತಿ ಇದಾಗಿರ್ತದೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ. ತರಗತಿಗೆ ಹೋಗೋಕ್ಕಿಂತ ಮುಂಚೆ ಇನ್ನೂವರೆಗೂ ಯಾರೆಲ್ಲ ಸ್ಪರ್ಧಾ ಕನಸು ಅಂತಕ್ಕಂಥ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲೋ ಕೂಡ್ಲೆ ಪ್ಲೇ ಸ್ಟೋರ್ಗೆ ಹೋಗಿ ಏನ್ ಮಾಡ್ಬೇಕಂತಂದ್ರೆ ಸ್ಪರ್ಧಾ ಕನಸು ಅಂತಕ್ಕಂತ ಏನ್ ಮಾಡ್ಕೋಬೇಕು, ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಪ್ರೀ ಮತ್ತೆ ಜೊತೆಗೆ ಪ್ಲಸ್ ಕ್ಲಾಸ್ಗಳು ನಿಮಗೆ ಸಿಗ್ತಾ ಹೋಗ್ತಾವ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನು ಆರಂಭ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಚಾರ ಏನಂತಂದ್ರೆ, ಈ ಸ್ಪರ್ಧಾ ಕನಸು ಅಂತಕ್ಕಂಥ ಆ್ಯಪಿನೊಳಗ ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂಗ ಅತ್ಯಂತ ಕಡಿಮೆ ಬೆಲೆ ಒಳಗ, ರಾಜ್ಯದೊಳಗ ಅತ್ಯಂತ ಕಡಿಮೆ ಬೆಲೆ ಅಂತಂದ್ರೆ ಹದಿಮೂರು ನೂರ ನಲವತ್ತೊಂಬತ್ತು ರೂಪಾಯಿಗೆ ಏನಾಗ್ತಾ ಇದೆ ಅಂದ್ರೆ ನಿಮಗೆ ಬ್ಯಾಚ್ ಸಿಗ್ತಾ ಹೋಗ್ತಾ ಇದಾವೆ. ಇದರ ಲಾಭವನ್ನು ಕೂಡ ಪಡ್ಕೊಂತ ಹೋಗ್ತೀರಿ. ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಈ ತರ ಆಗ್ತದೆ. ಮತ್ತೆ ಅದ್ರ ಜೊತೆಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಇನ್ನೊಂದು ವಿಚಾರ ಇಟ್ಟುಕೊಂಡು ಹದಿಮೂರು ನೂರ ನಲವತ್ತೊಂಬತ್ತು ರೂಪಾಯಿಗೆ ಏನಾಗತ್ತದ ಅಂತಂದ್ರೆ ಇದು ಬ್ಯಾಚ್ ಕೂಡ ಆರಂಭವಾಗದ. ಮುಂಬರ್ತಕ್ಕಂಥ H S T R G P S T R ಕೂಡ ಆದಷ್ಟು ಬೇಗವೇ ನಿಮಗೆ ಸಿಗ್ತಾ ಹೋಗ್ತದ ಅಂತ ಹೇಳ್ತಾ ಇವತ್ತಿನ ತರಗತಿನ ನಾನು ಆರಂಭ ಮಾಡ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ಏನಾಗಿದೆ ಅಂತ ಕೇಳಿದ್ರೆ, ಫಸ್ಟ್ ಕ್ವಶನ್ ನೋಡಿ, ಕೆಳಗಿನವರಲ್ಲಿ ಯಾವುದು ಕರ್ನಾಟಕದಲ್ಲಿ ಪೂರ್ವಾಭಿಮುಖವಾಗಿ ಹರಿಯುವ ನದಿ ಅಲ್ಲ ಅಂತ ಕೇಳ್ತಾರ. ಓಕೆ, ನದಿ ವ್ಯವಸ್ಥೆ ಮ್ಯಾಲ ಎಕ್ಸಾಮ್ the question ಆಗಾಕತ್ತದ. ಓಕೆ, ಕರ್ನಾಟಕದಲ್ಲಿ ಈ ಕೆಳಗಿನ ಯಾವುದು ಪೂರ್ವಾಭಿಮುಖವಾಗಿ ಹರಿಯುವ ನದಿ ಅಲ್ಲ ಅಂದ್ರೆ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ ನದಿ ಅಂತ. ಓಕೆ, ಕಾವೇರಿ ನದಿ, ತುಂಗಭದ್ರಾ ನದಿ, ಶರಾವತಿ ನದಿ, ಭೀಮಾ ನದಿ. ಓಕೆ, ಈ ಕೆಳಗಿನವುಗಳಲ್ಲಿ ಯಾವುದು ಪೂರ್ವ ಕರ್ನಾಟಕದಲ್ಲಿ ಪೂರ್ವಾಭಿಮುಖವಾಗಿ ಹರಿತಕ್ಕಂಥ ನದಿ ಅಲ್ಲ ಅಂತ ಕೇಳ್ತಾರ ಅವ್ರು.
Very good, correct answer ಮಾಡ್ತಾ ಇದ್ರಿ, ವೆರಿ ಗುಡ್ ಸರ್. ಕ್ವಶನ್ ಆದ್ರೂ ಏನು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಆಪ್ಷನ್ ಬಂದ್ಬಿಟ್ಟಂದ್ರೆ ಶರಾವತಿ ಅಂತ ಕರೀತಾರೆ. ನಿಮಗ್ ಗೊತ್ತಾ, ಈ ಶರಾವತಿ ನದಿ ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂತ ನದಿ ಅಂತ ಕರೀತಾರೆ. ಪೂರ್ವಾಭಿಮುಖವಾಗಿ ಹರಿತಕ್ಕಂತ ನದಿ ಯಾವಂದ್ರೆ ಕಾವೇರಿ ನದಿ ಪೂರ್ವಾಭಿಮುಖವಾಗಿ ಹರಿತದೆ. ತುಂಗಭದ್ರಾ, ಭೀಮಾ, ಡೋಣಿ, ಕೃಷ್ಣಾ ನದಿ ಇವೆಲ್ಲವೂ ಕೂಡ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಪಶ್ಚಿಮ ಎಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇವೆಲ್ಲವೂ ಪೂರ್ವಾಭಿಮುಖವಾಗಿ ಹರಿತದೆ. ತುಂಗ ಇದು ಶರಾವತಿ ನದಿ ಅಂತ ಏನ್ ಕರೀತಾರಲ್ಲ, ಶರಾವತಿ ನದಿ ಪಶ್ಚಿಮ ಘಟ್ಟಗಳಲ್ಲಿ ಹರಿತಕ್ಕಂತ ಜೊತೆಗೆ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂತ ನದಿ ಅಂತ ಕರೀತಾರೆ. ಈ ಶರಾವತಿ ನದಿ ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ ಕೆಲವೊಂದು ಧಾರ್ಮಿಕ ಗ್ರಂಥಗಳು ಹೇಳ್ತವೆ, ಶಿವನ ಶರಗಳಿಂದ ಶಿವನ ಬಾಣಗಳಿಂದ ಉದ್ಭವವಾಗಿರ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ನದಿ ಯಾವುದು ಅಂತ ಕೇಳಿದ್ರೆ ಶರಾವತಿ ನದಿ ಅಂತ ಕರೀತಾರೆ. ಇಂಥ ಶರಾವತಿ ನದಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅಣೆಕಟ್ಟನ್ನ ಕಟ್ಟಿದ್ದಾರೆ ಕಟ್ಟಿದ್ದಾರೆ ಅದನ್ನೇ ನಾವು ಲಿಂಗನಮಕ್ಕಿ ಅಣೆಕಟ್ಟು ಅಂತ ಕರೀತಾರೆ ಸರ್. ಸರ್ ಲಿಂಗನಮಕ್ಕಿ ಅಣೆಕಟ್ಟು ಅಂದ್ರೆ ಏನು? ಲಿಂಗನಮಕ್ಕಿ ಅಣೆಕಟ್ಟು ಅಂತಂದ್ರೆ ಇಡೀ ಕರ್ನಾಟಕದೊಳಗೆ ಅತ್ಯಂತ ಹೆಚ್ಚು ನೀರಿನ ಸಂಗ್ರಹ ಸಾಮರ್ಥ್ಯ ಹೊಂದಿರತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂತ ಅಣೆಕಟ್ಟು ಅಂತ ಹೇಳಿ ಯಾವ ಅಣೆಕಟ್ಟು ಕಟ್ತಾರಂತ ಯಾವ ಅಣೆಕಟ್ಟು ಅಂತ ಕೇಳಿದ್ರೆ ಲಿಂಗನಮಕ್ಕಿ ಅಣೆಕಟ್ಟು ಅಂತ ಕರೀತಾರೆ. ವಿಶೇಷವಾಗಿ ನೋಡ್ಕೊಂತ ಬಂದಾಗ ಇದೇ ಶರಾವತಿ ನದಿಗೆ ಇನ್ನೊಂದು ವಿಶೇಷವಾಗಿ ಜಲವಿದ್ಯುತ್ ಯೋಜನೆ ಬರ್ತದೆ. ಅದನ್ನೇ ನಾವು ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ಅಂತ ಕರಿತೀವಿ ಸರ್. ಸರ್ ಈ ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಡೀ ಕರ್ನಾಟಕದೊಳಗೆ ಅತಿ ಹೆಚ್ಚು ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ಜಲವಿದ್ಯುತ್ ಯೋಜನೆ ಅಂತ ಕರೆದ್ರೆ ಅದನ್ನೇ ನಾವು ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ಅಂತ ಕರಿತೀವಿ. ಇದೇ ಶರಾವತಿ ನದಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಜಲಪಾತ ಕಂಡ ಬರ್ತದನೆ ಜೋಗ ಜಲಪಾತ ಅಂತ ಕರಿತೀವಿ. ಇಡೀ ಏಷ್ಯಾ ಖಂಡದಲ್ಲಿ ಅತ್ಯಂತ ದುಡುಕುವ ಜಲಪಾತ, ಧುಮುಕುವ ಜಲಪಾತ ಅಂತ ಕರೆದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅದನ್ನೇ ಜೋಗ ಜಲಪಾತ, ಜೋಗ ಜಲಪಾತ ಅಂತ ಕರೀತಾರೆ. ರಾಜ, ರೋರ, ರಾಣಿ, ರಾಕೆಟ್ ಅಂತಕ್ಕಂತ ನಾಲ್ಕು ವಿಶೇಷವಾಗಿರ್ತಕ್ಕಂಥ ಕೇಂದ್ರಗಳಾಗಿ ಏನಾಗ್ಬಿಡ್ತಾವ ಅಂದ್ರೆ ನೀರು ಬೀಳ್ಕೊಂತ ಹೋಗ್ತವೆ. ಅದನ್ನ ನೋಡೋದೇ ಒಂದು ಅಮೋಘ ಅಂತ. ಇಂತಹ ಜೋಗ ಜಲಪಾತವನ್ನ ಗೇರೆ ಸೊಪ್ಪು ಜಲಪಾತ ಅಂತ ಕರೀತಾರ್ರಿ. ಇದನ್ನ ಗೇರೆ ಸೊಪ್ಪು ಜಲಪಾತ ಅಂತ ಕರೀತಾರ್ರಿ. ಓಕೆ, ಅರ್ಥ ಆಗಾಕತ್ತದಲ್ಲ? ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತೀನಿ ನೋಡಿ. ಇವುಗಳಲ್ಲಿ ಯಾವುದು ತಪ್ಪಾದ ಹೊಂದಾಣಿಕೆಯಾಗದ ಅಂತ ಕೇಳ್ತಾರ. ಇವುಗಳಲ್ಲಿ ಯಾವುದು ತಪ್ಪಾದ ಹೊಂದಾಣಿಕೆ? ಗೋಕಾಕ್ ಜಲಪಾತ ಬೆಳಗಾವಿ, ಅಬ್ಬೆ ಜಲಪಾತ ಕೊಡಗು, ಗೇರುಸೊಪ್ಪೆ ಜಲಪಾತ ಶಿವಮೊಗ್ಗ, ಭರಚುಕ್ಕಿ ಜಲಪಾತ ಮೈಸೂರು. ಓಕೆ, ನಿಮ್ಮ ಆನ್ಸರ್ ನಾವು ಕಾಯುತ್ತಿದ್ದೇವೆ. ಓಕೆ, ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾದ ಜೋಡಿಯಾಗಿದೆ ಅಂತ ಕೇಳ್ತಾರ. ತಪ್ಪಾದ ಜೋಡಿಯಾಗಿದೆ ಅಂತ ಯಾವುದು? ಮೂರು ಸರಿ ಅದಾವ, ಒಂದು ತಪ್ಪಾಗದ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ ಸ್ನೇಹಿತರೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಯಾವುದು ಅಂತ ಕೇಳಿದ್ರೆ ವಿಶೇಷವಾಗಿ ಕರೆಕ್ಟ್. ಗೋ ಗೋಕಾಕ್ ಜಲಪಾತ ಕಂಡು ಬರುವುದು ಬೆಳಗಾವಿ ಜಿಲ್ಲೆ, ಅಬ್ಬೆ ಜಲಪಾತ ಕಂಡು ಬರುವುದು ಕೊಡಗು, ಗೇರುಸೊಪ್ಪೆ ಜಲಪಾತ ಕಂಡು ಬರುವುದು ಶಿವಮೊಗ್ಗ. ಆದ್ರೆ ಬರಚುಕ್ಕಿ ಜಲಪಾತ ಕಂಡು ಬರೋದು ಮೈಸೂರಲ್ಲ. ಬರಚುಕ್ಕಿ ಜಲಪಾತ ಎಲ್ಲಿ ಕಂಡು ಬರ್ತದ ಅಂದ್ರೆ ಮಂಡ್ಯದಲ್ಲಿ ಕಂಡು ಬರ್ತದೆ. ಮಂಡ್ಯ ಜಿಲ್ಲೆಯೊಳಗ ಕಂಡು ಬರ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಯಾವ್ದಂದ್ರೆ ಬರಚುಕ್ಕಿ, ಬರಚುಕ್ಕಿ ಅಂತ ಕರೀತಾರೆ. ವಿಶೇಷವಾಗಿ ನೋಡ್ಕೊಂತ ಬಂದಾಗ ಮಂಡ್ಯ ಒಳಗ ಕಂಡು ಬರ್ತದೆ. ಅರ್ಥ ಆಗ್ತಾ ಇದೆಯಲ್ಲ? ಇನ್ನೊಂದು ವಿಚಾರ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀನಿ. ಜಲಪಾತಗಳ ತವರು ಮನೆ ಅಂತ ಹೇಳಿ ಒಂದ್ಸಲ ಕ್ವಶನ್ಸ್ ಆಗಿತ್ತು. ಜಲಪಾತಗಳ ತವರು ಮನೆ ಅಂತೇಳಿ ಯಾವ ರಾ ಜಿಲ್ಲೆಯನ್ನ ಕರೀತಾರ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯನ್ನ ಕರೀತಾರೆ. ಉತ್ತರ ಕನ್ನಡ ಜಿಲ್ಲೆಯನ್ನ. ಉತ್ತರ ಕನ್ನಡ ಜಿಲ್ಲೆಯೊಳಗೆ ಹೆಚ್ಚು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಏನ್ ಕಂಡು ಬರ್ತಾವ ಅಂದ್ರೆ ಕೇಳಿದ್ರೆ ಕಾಡಿನ ಪ್ರಮಾಣ ಕಂಡು ಬರ್ತಾ, ಅತಿ ಹೆಚ್ಚು ಅರಣ್ಯ ಹೊಂದಿರತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ಜಿಲ್ಲೆ ಯಾವ್ದಂತ ಕೇಳಿದ್ರೆ ಉತ್ತರ ಕನ್ನಡ ಜಿಲ್ಲೆ. ಮುಖ್ಯವಾಗಿ ಹಲವಾರು ಜಲಪಾತಗಳು ಇಲ್ಲಿ ಜಲಪಾತಗಳ ತವರು ದೇಶ ಅಂತ ಕರೀತಾರೆ. ಉತ್ತರ ಕನ್ನಡ ಜಿಲ್ಲೆ ಹರಿತಕ್ಕಂತ ಒಂದು ವಿಶೇಷವಾಗಿ ಹರಿತಕ್ಕಂತ ಕಾಳಿ ನದಿ ಒಂದು ವಿಶೇಷ ಅಂತ ಕರೀತಾರೆ. ಸರ್, ಕಾಳಿ ನದಿ ಅಂದ್ರೇನು? ಕಪ್ಪಾದ ಬಂಡೆಗಳ ಮೇಲೆ ಸಂಚಲನಗೊಳ್ತಕ್ಕಂತ ನದಿನೇ ಯಾವ್ದಂದ್ರೆ ಕಾಳಿ ನದಿ, ಕಾಳಿ ನದಿ ಅಂತ ಕರೀತಾರೆ. ಇದು ಕೂಡ ಎಕ್ಸಾಮ್ ಕ್ವಶನ್ ಆಗ್ತದೆ. ಓಕೆ, ಈ ಕಾಳಿ ನದಿ ಹೈಯೆಸ್ಟ್ ಪ್ರಮಾಣದಲ್ಲಿ ಏನ್ ಕಂಡು ಬರ್ತಾವ ಅಂದ್ರೆ ಮೊಸಳೆಗಳ ಕಂಡು ಬರ್ತಾವ. ಕ್ರೊಕೊಡೈಲ್, ಇನ್ನು ಕ್ರೊಕೊಡೈಲ್, ಎಸ್, ಕ್ರೊಕೊಡೈಲ್ಗಳು ಏನಾಗಕತ್ತಾವ ಅಂದ್ರೆ ಇದೇ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇದೇ ಕಾಳಿ ನದಿಯಲ್ಲಿ ಕಂಡು ಬರ್ತವೆ. ಇವೆಲ್ಲಾ ಕಾಳಿ ನದಿಯಲ್ಲಿ ಇರ್ತಕ್ಕಂತ ಮೊಸಳೆಗಳನ್ನ ಹಿಡ್ಕೊಂಡು ಎಲ್ಲಿ ಸಂಗ್ರಹಣೆ ಮಾಡ್ಯಾರ ಅಂತ ಕೇಳಿದ್ರೆ ದಾಂಡೇಲಿ ಒಳಗ್ ಸಂಗ್ರಹಣೆ ಮಾಡ್ಯಾರ್ರಿ. ಈ ದಾಂಡೇಲಿ ಒಳಗ್ ಏನಾಗಕತ್ತದ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆ ಒಳಗ ದಾಂಡೇಲಿ ಒಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಮೊಸಳೆಗಳ ಪಾರ್ಕ್ ನಿರ್ಮಾಣ ಆಗಿದ್ದು ಒಂದು ವಿಶೇಷತೆ ಅಂತ ಕರೀತಾರೆ. ಇದು ಗೊತ್ತಿರಬೇಕು ನಿಮಗೆ. ಓಕೆ, ಕ್ಲಿಯರ್. ನೆಕ್ಸ್ಟ್ ಕ್ವಶನ್ ನೋಡಿ ಏನಾಗಿದೆ. ಕೆಳಗಿನವುಗಳಲ್ಲಿ ಕೆಳಗಿನವುಗಳಲ್ಲಿ ಮೂಲಭೂತ ಹಕ್ಕುಗಳನ್ನು ಯಾವುದು ರಕ್ಷಿಸುತ್ತದೆ ಅಂತ ಕೇಳ್ತಾರ ಅವ್ರು. ಓಕೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನ್ಯಾಯಾಂಗ, ರಾಜಕೀಯ ಪಕ್ಷಗಳು. ಓಕೆ, ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕುಗಳನ್ನು ಯಾವುದು ರಕ್ಷಿಸುತ್ತದೆ ಅಂತ ಕೇಳ್ತಾರ ಅವರು. ಶಾಸಕಾಂಗ, ಕಾರ್ಯಾಂಗ, ರಾಜಕೀಯ ಪಕ್ಷಗಳು, ನ್ಯಾಯಾಂಗ. ಆನ್ಸರ್ ಮಾಡಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ದೀರಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಮೂಲಭೂತ ಹಕ್ಕುಗಳ ರಕ್ಷಣೆ ಯಾವ್ದು ಮಾಡ್ತಾ ಇದೆ ಅಂತ ಕೇಳಿದ್ರೆ ನ್ಯಾಯಾಂಗ ಮಾಡ್ತದ, ನಿಮ್ಗೆ ಗೊತ್ತಿರಬೇಕು. ಸರಿ, ಮೂಲಭೂತ ಹಕ್ಕುಗಳ ಬಗ್ಗೆ ಸ್ವಲ್ಪ ನಮಗೆ ಪರಿಚಯ ಮಾಡಿ ಕೊಡ್ತೀರಾ? ಹೌದು, ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇದೇ ಮೂಲಭೂತ ಹಕ್ಕುಗಳ ಯಾವ ದೇಶದಿಂದ ಎರವಲು ಪಡ್ಕೊಂಡಿದ್ದೀವಿ ಅಂತ ಕೇಳಿದ್ರೆ ಅಮೇರಿಕಾ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದೀವಿ. ಭಾರತ ಸಂವಿಧಾನ ರಚನೆ ಆಗ್ಬೇಕಂದ್ರೆ ಸುಮಾರು ಅರವತ್ತರಿಂದ ಎಂಬತ್ತು ದೇಶಗಳ ಬಹುತೇಕ ಅಂಶಗಳನ್ನ ತೆಗೆದುಕೊಂಡು ಭಾರತ ಸಂವಿಧಾನ ರಚನೆ ಆಯ್ತಲ್ಲ. ಇಂಥ ಅಮೇರಿಕಾ ಸಂವಿಧಾನದಿಂದ ಎರವಲು ಪಡ್ಕೊಂಡಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನ ಯಾವ ಭಾಗದ ಇರಿಸಿದಾರ ಅಂತ ಕೇಳಿದ್ರೆ ಮೂರನೇ ಭಾಗದೊಳಗೆ ಇರಿಸಿದ್ದಾರೆ. ಸಂವಿಧಾನದಲ್ಲಿ ಇಪ್ಪತ್ತೈದು ಭಾಗಗಳು ಬರ್ತವೆ, ಮೂರನೇ ಭಾಗದೊಳಗೆ ಮೂಲಭೂತ ಹಕ್ಕುಗಳ ಬಗ್ಗೆ ಅದ.
ಇನ್ನೊಂದು ವಿಚಾರ ಏನಂತಂದ್ರೆ, ಇದೇ ಮುಖ್ಯವಾಗಿ ಮೂಲಭೂತ ಹಕ್ಕುಗಳು ಎಲ್ಲಿಂದ ಎಲ್ಲಿ ಮಠ ಅಂದ್ರೆ ಹನ್ನೆರಡನೇ ವಿಧಿಯಿಂದ ಮೂವತ್ತೈದನೇ ವಿಧಿಯವರೆಗೆ ನಾವು ಮೂಲಭೂತ ಹಕ್ಕುಗಳ ಪರಿಚಯವನ್ನ ನೋಡ್ಕೊತಾ ಬರ್ತೀವಿ. ಒಂದು ವೇಳೆ ಯಾವುದೇ ವ್ಯಕ್ತಿಗೆ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಉಂಟಾದ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಉಂಟಾದಾಗ ಮುಖ್ಯವಾಗಿ ಸಂವಿಧಾನದ ಯಾವ ವಿಧಿ ಅಂತ ಕೇಳಿದ್ರೆ ಸಂವಿಧಾನ ಒಂದೂರ ಒಂಬತ್ತು ನೂರ ಒಂದು ನೂರ ಮೂವತ್ತೊಂಬತ್ತನೇ ವಿಧಿಯ ಪ್ರಕಾರ ಹೈಕೋರ್ಟ್ಗೆ ಹೋಗ್ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಅದೇ ಎರಡು ನೂರ ಇಪ್ಪತ್ತಾರನೇ ವಿಧಿಯ ಪ್ರಕಾರ ನಾವ್ ಎಲ್ಲಿ ಹೋಗ್ಬಹುದು ಅಂತ ಕೇಳಿದ್ರೆ ಹೈಕೋರ್ಟ್ ಹೋಗಕ್ ಅವಕಾಶಗಳದಾವಲ್ಲ. ಇನ್ನೊಂದು ವಿಚಾರ ಏನಂತ, ಸಂವಿಧಾನ ಐದು ರೀತಿಗಳ ಜಾರಿಗೆ ತಂದಿದ್ದಾರೆ. ಸಂವಿಧಾನದ ಮೂವತ್ತೆರಡನೇ ವಿಧಿಯನ್ನ ಸಂವಿಧಾನಬದ್ಧ ಪರಿಹಾರ ಹಕ್ಕಿನೊಳಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಆತ್ಮ ಮತ್ತು ಜೀವ ಅಂತ ಕರೆದಾರಲ್ಲ. ಈ ಒಂದು ವಿಧಿಯ ಪ್ರಕಾರ ಏನಾಗ್ತಾ ಇದೆ ಅಂದ್ರೆ ರೀಟ್ಗಳನ್ನ ಹೊಡಿಸಿ ಈ ರೀಟ್ಗಳ ಮೂಲಕ ಜನರಿಗೆ ಮೂಲಭೂತ ಹಕ್ಕುಗಳನ್ನು ಕೊಡುವಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಪ್ರಯತ್ನವನ್ನು ಮಾಡ್ತಾ ಇದೆಯಲ್ಲ. ಕ್ಲಿಯರ್ ಆಗ್ತಾ ಇದೆ ಅಲ್ಲ ನಾವು ಹೇಳ್ತಕ್ಕಂಥ ಪಾಯಿಂಟ್? ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ. ನೆಕ್ಸ್ಟ್ ಕ್ವಶನ್ ಬಹಳ ಚಂದ ಅದ. ನಾಲ್ಕನೇ ಕ್ವಶನ್, ಈ ಕೆಳಗಿನವುಗಳಲ್ಲಿ ಹೊಯ್ಸಳ ಚಕ್ರವರ್ತಿ ವಿಷ್ಣುವರ್ಧನಿಗೆ ಬಂದ್ ಸಂಬಂಧಪಟ್ಟಂತೆ ಬಂಧಪಟ್ಟಂತೆ ಆಗತ್ತ ಸಂಬಂಧಪಟ್ಟಂತೆ ಯಾವುದು ಸರಿಯಾಗದ ಅಂತ ಕೇಳ್ತಾರ. ಓಕೆ, ಬರಬರ್ದಾವೇನ್ರಿ? ವಿಷ್ಣುವರ್ಧನ ಚೋಳರ ಗಂಗವಾಡಿ ಸಂಸ್ಥಾನವನ್ನು ವಶಪಡಿಸಿಕೊಳ್ತಾನೆ. ವಿಷ್ಣುವರ್ಧನ ಮೂಲತಃ ಜೈನನಾಗಿದ್ದು ವೈಷ್ಣವ ಧರ್ಮಕ್ಕೆ ಪರಿವರ್ತಿತನಾದನು. ವಿಷ್ಣುವರ್ಧನ ಮೊದಲನೇ ನರಸಿಂಹ ದೊರೆಯ ಉತ್ತರಾಧಿಕಾರಿಯಾಗಿದ್ದನು. ವಿಷ್ಣುವರ್ಧನ ಮೊದಲು ವೈಷ್ಣವನಾಗಿದ್ದು ಅನಂತರ ಜೈನ ಧರ್ಮಕ್ಕೆ ಮತಾಂತರನಾದನು ಅಂತ ಕೇಳಿ ಹೆಂಗೆಂಗ್ ಕೇಳ್ಯಾರ, ಏನ್ ಸುದ್ದಿ, <laughs> ಒಂದಕ್ಕೊಂದದು ಟ್ಯಾಲಿ. ಓಕೆ, ನೀವೆಲ್ಲಾ ತರಗತಿ ಇಷ್ಟ ಆಗ್ತಾ ಇತ್ತಂದ್ರೆ ಒಂದ್ ಸಲ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿನಿತ್ಯ ತರಗತಿಗಳು ಬರ್ತಾ ಹೋಗ್ತವೆ ನಿಮಗೋಸ್ಕರ, ನಿಮಗಾಗಿ ಪ್ರತಿನಿತ್ಯ ತರಗತಿಗಳು ಬರ್ತಾ ಹೋಗ್ತವೆ. ಓಕೆ, ಕಂಟಿನ್ಯೂ ಬರ್ಬೇಕು ನೀವು ಕ್ಲಾಸ್ಗೆ. ಯಾಕಂದ್ರೆ ಇನ್ನು ಮ್ಯಾಲ ಉದ್ಯೋಗಗಳು ಸುರಿಮಳೆ ಆಗ್ತದೆ. ಏನ್ ಒಳ ಮೀಸಲಾಯ್ತು ಅಂತ ಹೊರಗ್ ಬರ್ತಿರಲ್ಲ, ಒಳ ಮೀಸಲಾತಿ ಒಂದ್ಸಲ ಕ್ಲಿಯರ್ ಆಯ್ತಂದ್ರೆ ನಿಮ್ಗೆ ಏನಾಗ್ತದಂದ್ರೆ ಇನ್ನ ಕಾಲ್ಫಾರ್ಮ್ಗಳಾಗ್ತವೆ. ಏನ್ ನೀವು ಇಟು ವರ್ಷ ಕಾದ್ಕೊಂಡ್ ಕುಂತಿರಲ್ಲ, ಇಷ್ಟು ತಿಂಗಳು ಏನ್ ಕಾಕೊಂಡ್ ಕುಂತಿರಲ್ಲ, ಆದಷ್ಟು ಶೀಘ್ರವೇ ನಿಮ್ಗೆ ನೋಟಿಫಿಕೇಶನ್ ಆಗುವಂತ ಚಾನ್ಸಸ್ ಇರ್ತದೆ. ಅದೇ ಕಾರಣ ಮೊದ್ಲೇ ಹೇಳ್ತಾ ಇದ್ನಿ, ಯಾವಾಗ್ಲೂ ಕೂಡ ಅಧ್ಯಯನ ತಪ್ಪಿಸ್ಬೇಡ್ರ ಅಂತ, ಲಿಂಕ್ ತಪ್ಪಬೇಡ, ತಪ್ಪಿ ಹೋಗ್ಬಾರ್ದು ಅಂತ. ಸರ್ ಕ್ವಶನ್ ಆದ್ರೂ ಏನು, ವೈಷ್ಣವ ಹೊಯ್ಸಳ ಚಕ್ರವರ್ತಿಯಾಗಿರ್ತಕ್ಕಂತ ವಿಷ್ಣುವರ್ಧನಿಗೆ ಸಂಬಂಧಪಟ್ಟಂತೆ ಯಾವುದು ಸರಿಯಾಗದ ಅಂತ ಕೇಳಿದ್ರೆ ವೆರಿ ಗುಡ್. ಮುಖ್ಯವಾಗಿ ನೋಡ್ಕೊಂತ ಬಂದ ಯಾವ್ದು ಸರಿ ಆಗ್ತದಂದ್ರೆ ವಿಷ್ಣುವರ್ಧನ ಮೂಲತಃ ಜೈನನಾಗಿದ್ದು ವೈಷ್ಣವ ಧರ್ಮಕ್ಕೆ ಪರಿವರ್ತಿತನಾದನು. ಈ ಹೇಳಿಕೆ ಕರೆಕ್ಟ್ ಅದ.
ಸರ್ ಏನಿದು, ಏನು ನಮ್ಗೆ ಗೊತ್ತಾಗ್ತಿಲ್ಲಲ್ಲ ಅಂತ ಕೇಳಿದ್ರೆ, ನಿಮಗ್ ಗೊತ್ತಾ, ಇಡೀ ಒಂದು ವೈಷ್ಣವ ಧರ್ಮದೊಳಗ ಮೊದಲು ಯಾರಂತ ಕೇಳಿದ್ರೆ ವಿಶೇಷವಾಗಿ ನೋಡ್ಕೊಂತ ಬಂದಾಗ ಹೊಯ್ಸಳ ಧರ್ಮದ ಶ್ರೇಷ್ಠ ಅರಸನಾಗಿರ್ತಕ್ಕಂಥ ವಿಷ್ಣುವರ್ಧನ ಮೊದಲು ಜೈನನ ಇರ್ತಾನ್ರಿ. ಯಾರ ಒಂದು ಫಲಪ್ರದವಾಗಿ ಯಾರ ಪ್ರಭಾವ ಇವ್ರ ಮೇಲೆ ಆಯ್ತಂತ ಕೇಳಿದ್ರೆ, ಕುಲತುಂಗ ಆಸ್ಥಾನದೊಳಗ ಒಬ್ಬ ರಾಜ್ಯ ಇವ್ ಇರ್ತಾನೆ ಮಂತ್ರಿ. ಮುಖ್ಯವಾಗಿ ನೋಡ್ಕೊಂತ ಬಂದ ಆಸ್ಥಾನದಾಗ ಒಬ್ಬ ವ್ಯಕ್ತಿ ಇರ್ತಾನೆ, ಒಬ್ಬ ಸೈನ್ಯ ಸಂತೆ ಸಂತ ಇರ್ತಾನೆ. ಅವನನ್ನೇ ನಾವು ರಾಮಾನುಜಾಚಾರ್ಯರು ಅಂತ ಕರೀತಾರೆ. ಈ ಕುಲತುಂಗ ಚೋಳನ ಒಂದು ಕಿರುಕುಳಕ್ಕೆ ಬೇಸೊಳ್ತಕ್ಕಂತ ಈತ ಏನ್ ಮಾಡ್ತಾ, ದಿನ ಕಾಡಾವ್ರಿ ಈತ. ಏ ಕುಂತ್ರು ಕಾಡಾವ, ನಿತ್ರು ಕಾಡಾವ, ಮಲ್ಕೊಂಡ್ರು ಕಾಡಾವ, ಒಟ್ಟ ಇವನ್ ಬ್ಯಾಸರಕ್ಕಾಗಿ ಆತ ಏನ್ ಮಾಡ್ತಾನ ಅಂತ ಕೇಳಿದ್ರೆ, ರಾತ್ರೋ ರಾತ್ರಿ ತನ್ನ ಗಂಟ ಮುಟ್ಟಿ ಕಟ್ಕೊಂಡ್ ಎಕಡೆ ಬಂದ್ಬಿಡ್ತಾನ ಅಂತ ಕೇಳಿದ್ರೆ ಹೊಯ್ಸಳ ಸಾಮ್ರಾಜ್ಯಕ್ಕೆ ಬರ್ತಾನ್ರಿ. ಹೊಯ್ಸಳ ಸಾಮ್ರಾಜ್ಯಕ್ಕೆ ಬಂದು ಅಣ್ಣಾರ ನೀನ ನನ್ನ ಗತಿ ಅಂತೇಳಿ ಯಾರ ಕಾಲ ಬಿಡ್ ಬಿಡ್ ಹಿಡ್ಕೋತಾನ ಅಂತ ಕೇಳಿದ್ರೆ ವಿಷ್ಣುವರ್ಧನ್ ಅಂತಿರ ಬಂದು ಅಣ್ಣಾರ ಅಣ್ಣಾರ ನನಗೆ ಹಿಂಗೆ ಬಾಳ ಅನ್ಯಾಯ ಆಗ್ತಾ ಇದೆ, ನನ್ನ ನಿಗ್ರಸಾಕತ್ತಾನ ಆತ, ನನಗೆ ಕುಂದ್ ನೀರ್ ಕುಡಿದು ಕೊಡವಲ್ಲ ಆತ, ನೀವ್ ಏನ್ ಮಾಡ್ರಿ ಅಂದ್ರೆ ನನಗೆ ಆಶ್ರಯ ಕೊಡ್ರಿ ಅಂತೇಳಿ ಅವನ ಕಡೆ ಉದ್ದಗ ಶಿರಸಾಷ್ಟಾಂಗ ಆಗಿ ನಮಸ್ಕಾರ ಮಾಡ್ತಾನ. ಇಂಥ ಸಂತರಾಗಿರ್ತಕ್ಕಂಥ ನೀವು ನನ್ನ ಕಾಲು ಬೀಳೋದ ಅಂತೇಳಿ ಅವರನ್ನ ಎಬಿಸಿ ಸಿಂಹಾಸನ ಮ್ಯಾಲ ಬಾಜು ಕುಂಡ್ರಿಸ್ಕೊಳ್ತಾರ, ಸುಧಾರಣೆ ಮಾಡ್ತಾರೆ, ಕೂಲ್ ಡ್ರಿಂಕ್ಸ್ ತಂದು ಕೊಡ್ತಾರೆ, ಊಟದ ವ್ಯವಸ್ಥೆ ಮಾಡ್ತಾರೆ, ಬಾಳ ದನದ ಬಂದಿರ್ತಾರಲ್ಲ ಊಟದ ವ್ಯವಸ್ಥೆ ಮಾಡ್ತಾರೆ. ಎಲ್ಲಾ ಮಾಡಿ ನೀವ್ ಏನು ಹೇಳ್ಬೇಡ್ರಿ ಇವತ್ ಕತಿ ನಿಮ್ಮದು, ನಾಳೆ ಬೆಳಕಾದ ನಿಮ್ ಕತಿನ ನಾನು ಕೇಳುತ್ತೇನೆ ಅಂತೇಳಿ ಅವ್ರಿಗೆ ಏನ್ ಮಾಡ್ತಾನ ಅಂದ್ರೆ ಬಿಟ್ಟಿ ದೇವ ಅವ್ನ್ಗ ಆಶ್ರಯ ಕೊಡ್ತಾನೆ. ಕೊಟ್ಟಂತ ಟೈಮ್ಗಳು ಏನಾಗ್ತ ಮರನೇ ದಿನ ಕತಿ ಹೇಳ್ತಾನೆ. ಎಲ್ಲಾ ಹೇಳಿದ ನಂತರ ವಿಷ್ಣುವರ್ಧನ ಏನ್ ಬಿಟ್ಟಿದೇವ ಇರ್ತಾನಲ್ಲ, ಈ ರಾಮಾನುಜಾಚಾರ್ಯ ತನ್ನ ಆಸ್ಥಾನದಲ್ಲಿ ಇಟ್ಟುಕೊಂಡು ಆತನ ಎಫೆಕ್ಟ್ ಇವನ ಮೇಲೆ ಆಗ್ತಾನೆ. ರಾಮಾನುಜಾಚಾರ್ಯರು ಪ್ರತಿಪಾದನೆ ಮಾಡಿರ್ತಕ್ಕಂಥ ಸಿದ್ಧಾಂತ ಯಾವುದಂದ್ರೆ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ಎಕ್ಸಾಮ್ ಕ್ವಶನ್ ಆಗ್ತದೆ, ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕನಾಗಿರ್ತಕ್ಕಂಥ ಈತ ಏನ್ ಮಾಡ್ತಾನ ಅಂತ ಕೇಳಿದ್ರೆ, ಈತ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಇವನು ಎಫೆಕ್ಟ್ ಯಾರ ಮೇಲೆ ಆಗ್ತದ ಅಂತ ಕೇಳಿದ್ರೆ ಬಿಟ್ಟಿ ದೇವನ ಮೇಲೆ ಆಗ್ತದ್ರಿ. ಮೊದಲು ಜೈನನಾಗಿರ್ತಕ್ಕಂಥ ವಿಷ್ಣುವರ್ಧನ ಈ ವೈಷ್ಣವ ಧರ್ಮದ ಅನುಯಾಯಿಯಾಗಿರ್ತಕ್ಕಂಥ ರಾಮಾನುಜಾಚಾರ್ಯ ಪ್ರಭಾವ ಅವ್ರ ಮೇಲಾಗಿ ಮುಖ್ಯವಾಗಿರ್ತಕ್ಕಂಥ ವೈಷ್ಣವ ಧರ್ಮಕ್ಕೆ ಮತಾಂತರನಾಗ್ತಾನೆ. ಹೀಗಾಗಿ ವಿಷ್ಣುವರ್ಧನ ಆಗಿ ನಿರ್ಮಾಣ ಆಗ್ತಾನಲ್ಲ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ವಿಷ್ಣುವರ್ಧನ ಒಬ್ಬ ಹೆಂಡತಿ ಇರ್ತಾಳ್ರಿ, ಶಾಂತಲೆ ಅಂತ. ಆಕಿ ನಾಟ್ಯ ನೋಡ್ಬೇಕು, ನವಿಲು ಕೂಡ ನಾಚ್ತಿದ್ದು, ನವಿಲು ಕೂಡ ಒಮ್ಮೆ ಮಂತಿದ್ದು ಹೆಂಗ ನಾಟ್ಯ ಮಾಡಕತ್ತಾಳ ಅಂತ, ಹೆಂಗ ನಾಟ್ಯ ಮಾಡಕತ್ತಾಳ ಅಂತ ನವಿಲು ಕೂಡ ನಾಚಿಕಾರ ಆ ಮೆರಗನ ಸೊಬಗುವಂತ ಒಂದು ನಾಟ್ಯವನ್ನು ಯಾರು ಮಾಡ್ತಾಳ ಅಂತ ಕೇಳಿದ್ರೆ ಇವಳೇ ವಿಷ್ಣುವರ್ಧನ ಹೆಂಡತಿಯಾಗಿರ್ತಕ್ಕಂಥ ಶಾಂತಲೆ ಮಾಡ್ತಾಳೆ ಅಂತಕ್ಕಂಥ ವಿಚಾರಗಳು ನಿಮ್ಗೆ ಗೊತ್ತಿರಬೇಕಾಗ್ತದೆ. ಓಕೆ ಓಕೆ ನಿಮ್ಗೆ ಅರ್ಥ ಆಯ್ತು. ಈಗ ಬಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ ಏನಾಗಿದೆ, ಐದನೇ ಕ್ವಶನ್, ಬೀದರ್ನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಮದರಸ ಸ್ಥಾಪನೆ ಮಾಡಿದವ್ರು ಯಾರು?
ಬೀದರ್ನೊಳಗ ಪ್ರಸಿದ್ಧವಾಗಿರ್ತಕ್ಕಂಥ ಮದರಸವನ್ನು ಸ್ಥಾಪನೆ ಮಾಡಿದವ್ರು ಯಾರು ಅಂತ ಕೇಳಿದ್ರಾಗೆ ಯಾರವರು ಒಳ ಮೀಸಲಾತಿ ಸ್ಥಾಪನೆ ಮಾಡೋದ್ರೊಳಗ ಭೂಮಿ ಒಳಗ ಹೊಕ್ಕೇನ ಅವರು ಅನ್ಬಾರ್ದಪ್ಪ, ಆದಷ್ಟು ಲಘು ಬರ್ತದೆ. ಭರವಸೆಯ ಬೆಳಕು, ಆದಷ್ಟು ಬೇಗ ಒಳ ಮೀಸಲಾತಿ ಕ್ಲಿಯರ್ ಆಗ್ತದೆ, ನಿಮ್ಗೆಲ್ಲ ನ್ಯಾಯ ಸಿಗ್ತದೆ. ಓಕೆ, ನೀವೆಲ್ಲವೂ ಕೂಡ ಆದಷ್ಟು ಬೇಗ ಜಾಬ್ ನಲ್ಲಿ ಇರ್ತೀರಿ, don't worry. Okay, ಬೀದರ್ನೊಳಗೆ ಪ್ರಸಿದ್ಧವಾಗಿರ್ತಕ್ಕಂಥ ಮದರಸ ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳಿದ್ರೆ ಅಲಿ ಆದಿಲ್ ಶಾ, ಮೊಹಮ್ಮದ್ ಗವಾನ್, ಮೊಹಮ್ಮದ್ ಶಾ ಒನ್, ಮುಖ್ಯವಾಗಿ ನೋಡ್ಕೊಂತ ಬಂದ ಅಲಾವುದ್ದೀನ್ ಮೊಹಮ್ಮದ್ ಶಾ, ಬಹುಮನ್ ಶಾ. ಕ್ವಶನ್ ಯಾವ್ದು ಯಾವ್ದು ಸರ್ ಅಂತ ಕೇಳಿದ್ರೆ ಬೀದರ್ನೊಳಗ ಪ್ರಸಿದ್ಧವಾಗಿರ್ತಕ್ಕಂಥ ಮದರಸವನ್ನು ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳ್ತಾರೆ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಬೀದರ್ನೊಳಗ ಮದರಸವನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಮೊಹಮ್ಮದ್ ಗವಾನ್ ರೀ. ಸರಿ, ಮೊಹಮ್ಮದ್ ಗವಾನ್ ಯಾರ ಆಸ್ಥಾನ? ಬಹುಮನಿ ಸುಲ್ತಾನ್ ಒಬ್ಬ ಬಹುಮನಿ ಆಸ್ಥಾನದ ಒಬ್ಬ ಶ್ರೇಷ್ಠ ಮಂತ್ರಿಯಾಗಿರ್ತಾನ್ರಿ ಈತ. ಮಂತ್ರಿಯ ಮೂರನೇ ಮೊಹಮ್ಮದ್ ಅಂತ ಬರ್ತಾನೆ. ಮೂರನೇ ಮೊಹಮ್ಮದನ ಕಾಲದೊಳಗ ಒಬ್ಬ ಪ್ರಸಿದ್ಧನಾಗಿರ್ತಕ್ಕಂಥ ವ್ಯಕ್ತಿ ಯಾರಾಗಿರ್ತಾನ ಅಂದ್ರೆ ಮೊಹಮ್ಮದ್ ಗವಾನ್ ಆಗಿರ್ತಾನೆ. ಈತ ವಿಶೇಷವಾಗಿ ಹದಿನಾಲ್ಕುನೂರ ಅರವತ್ತರ ಒಳಗ ಒಂದು ವಿಶೇಷವಾಗಿರ್ತಕ್ಕಂಥ ಮದರಸವನ್ನ ಸ್ಥಾಪನೆ ಮಾಡ್ತಾನೆ. ಗವಾನನ ಮದರಸ ಅಂತಕ್ಕಂಥ ಖ್ಯಾತಿ ಪಾತ್ರರಾಗೈತ್ರಿ ಇದು. ಇನ್ನೊಂದು ವಿಚಾರ ಏನಂತಂದ್ರೆ ಇದು ಯಾವ ಶೈಲಿ ಒಳಗದ ಅಂದ್ರೆ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಂಡು ಬರ್ತಾ ಇದೆ. ಈತ ನಿರ್ಮಾಣ ಮಾಡಿರ್ತಕ್ಕಂತ ಒಂದು ಶೈಲಿ ಯಾವ್ದಂದ್ರೆ ಇಂಡೋ ಇಸ್ಲಾಮಿಕ್ ಶೈಲಿ ಒಳಗ ನಿರ್ಮಾಣ ಮಾಡಿರ್ತಾನೆ ಈತ. ಸರ್, ಇದು ಎಷ್ಟು ಅಡಿ? ಎರಡು ನೂರ ಇಪ್ಪತ್ತೆರಡು ಅಡಿ ಒಳಗ ಎತ್ ಅಡಿ ಅಗಲ ಕಂಡು ಬರ್ತಾ ಇದೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಐವತ್ತಾರು ಅಡಿ ಉದ್ದವಾಗಿ ಕಂಡು ಬರ್ತಾ, ಎತ್ತರದಲ್ಲಿ ಕಂಡು ಬರ್ತಾ ಇದೆ. ಮೂರು ಅಂತಸ್ತಿನ ಒಂದು ಮಹಲ್ ಅಂತ ಕರೀತಾರೆ ಇದನ್ನ. ಮೂರು ಅಂತಸ್ತಿನ ಮೂರು ಅಂತಸ್ತಿನೊಳಗೆ ಏನಾಗ್ತದ ನಿರ್ಮಾಣ ಆಗಿರ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ಮದ್ರಸಾ ಅಂತ ಕರೀತಾರೆ. ಇಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಮಸೀದಿಗಳು, ವಿದ್ಯಾರ್ಥಿ ನಿಲಯಗಳು ಕಂಡು ಬರ್ತವೆ, ಸಭಾಂಗಣಗಳು ಕಂಡು ಬರ್ತವೆ, ವಿದ್ಯಾರ್ಥಿಗಳು ವಸತಿ ಕೇಂದ್ರಗಳು ಕಂಡು ಬರ್ತವೆ. ಓಕೆ, ಇವನ್ನೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಯಾವ್ದು ಅಂತ ಕೇಳಿದ್ರೆ ಮೊಹಮ್ಮದ್ ಗವಾನ್ ನಿರ್ಮಾಣ ಮಾಡಿರ್ತಕ್ಕಂಥ ಮದರಸ ಮದರಸ ಅಂತ ಕರೀತಾರೆ. ಕ್ಲಿಯರ್? ನೆಕ್ಸ್ಟ್ ಕ್ವಶನ್ ಆಗಿದೆ ನೋಡಿ, ಏನಾಗಿದೆ? ಇವರಲ್ಲಿ ಯಾವ ರಾಷ್ಟ್ರ ಇದರಲ್ಲಿ ಯಾವ ರಾಷ್ಟ್ರೀಕೃತ ಬ್ಯಾಂಕು ಕರ್ನಾಟಕದಲ್ಲಿ ಆರಂಭ ಆಗಿಲ್ಲ ಅಂತ ಕೇಳ್ಯಾರ ಅವ್ರು. ಇವುಗಳಲ್ಲಿ ಯಾವ ರಾಷ್ಟ್ರೀಕೃತ, ಅರ್ಥ ಆಗ್ತಾ ಇದೆಯಲ್ಲ ನಾನು ಹೇಳುದು? ಇವರಲ್ಲಿ ಯಾ ಇದರಲ್ಲಿ ಯಾವುದು ರಾಷ್ಟ್ರೀಕೃತ ಬ್ಯಾಂಕ್ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿಲ್ಲ ಅಂತ ಕೇಳ್ತಾರ ಅವ್ರು. Syndicate Bank, Indian Bank, Vijaya Bank, Corporation Bank. Answer ಮಾಡಿ. ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಓಕೆ, ಪ್ರತಿನಿತ್ಯ ತರಗತಿಗಳು ಇರ್ತಾ ಹೋಗ್ತವೆ. ಯಾರಿಗೆಲ್ಲ ಕ್ಲಾಸ್ ಇಷ್ಟ ಆಗ್ತಾ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿನಿತ್ಯ ತರಗತಿಗಳು ನಡೀತಾ ಹೋಗ್ತವೆ. Okay, very good question.
ಮುಖ್ಯವಾಗಿ ನೋಡ್ಕೊಂಡ ಬಂದ ಸರ್, ಇಲ್ಲಿ ಯಾವ ಬ್ಯಾಂಕ್ ಅಂತ ಕೇಳಿದ್ರೆ ಇಂಡಿಯನ್ ಬ್ಯಾಂಕ್ ಮುಖ್ಯವಾಗಿ ಕರ್ನಾಟಕದ ಸ್ಥಾಪನೆ ಆಗಿಲ್ರಿ ಸರ್. ಇಂಡಿಯನ್ ಬ್ಯಾಂಕ್ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿಲ್ಲ, ಮತ್ತೆ ಎಲ್ಲಿ ಸ್ಥಾಪನೆ ಆಗೈತ್ರಿ? ಇದು ಮುಖ್ಯವಾಗಿ ನೋಡ್ಕೊಂತ ಬಂದ ಚೆನ್ನೈ, ಮದ್ರಾಸಿನ ಚೆನ್ನೈ ಒಳಗೆ ಸ್ಥಾಪನೆ ಆಗಿರ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂತ ಬ್ಯಾಂಕ್ ಅಂತ ಕೇಳಿದ್ರೆ ಇದನ್ನ ಇಂಡಿಯನ್ ಬ್ಯಾಂಕ್ ಅಂತ ಕರೀತಾರೆ. ಇದು ಚೆನ್ನೈ ಒಳಗ ಹತ್ತೊಂಬತ್ ನೂರ ಏಳರೊಳಗ ಸ್ಥಾಪನೆ ಆಗ್ತದೆ ಇಂಡಿಯನ್ ಬ್ಯಾಂಕ್. ಜೊತೆಗೆ ಸಿಂಡಿಕೇಟ್ ಬ್ಯಾಂಕ್ ಎಲ್ಲಿ ಸ್ಥಾಪನೆ ಆಯ್ತು? ಮಣಿಪಾಲದೊಳಗೆ ಸ್ಥಾಪನೆ ಆಯ್ತು. ಸರಿ, ಮಣಿಪಾಲದೊಳಗೆ ಯಾವ ವರ್ಷದ ಸ್ಥಾಪನೆ ಆಯ್ತು ಅಂದ್ರೆ ಹತ್ತೊಂಬತ್ ನೂರ ಅರವತ್ತೊಂಬತ್ತರೊಳಗೆ ಸ್ಥಾಪನೆ ಆಯ್ತು. ಸರ್, ವಿಜಯ ಬ್ಯಾಂಕ್ ಬಗ್ಗೆ ಹೇಳ್ತಾ ಇದ್ದೀರಲ್ಲ ಸರ್, ಈ ವಿಜಯ ಬ್ಯಾಂಕ್ ಎಲ್ಲಿ ಸ್ಥಾಪನೆ ಆಯ್ತು? Vijaya Bank located in Bangalore, ಬೆಂಗಳೂರಲ್ಲಿ ಸ್ಥಾಪನೆ ಆಯ್ತು. ಹತ್ತೊಂಬತ್ ನೂರ ಎಂಬತ್ತರೊಳಗೆ ಬೆಂಗಳೂರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಬ್ಯಾಂಕ್ ಯಾವ್ದು? ವಿಜಯ ಬ್ಯಾಂಕ್. ಕಾರ್ಪೊರೇಷನ್ ಬ್ಯಾಂಕ್ ಅಂತ ಬರ್ತದೆ ಸರ್. ಕಾರ್ಪೊರೇಷನ್ ಬ್ಯಾಂಕ್ ಸ್ಥಾಪನೆ ಆಗಿದ್ದು ಎಲ್ಲಿ? ಮಂಗಳೂರಿನೊಳಗೆ ಸ್ಥಾಪನೆ ಆಗದ್ರಿ. ಈ ಮಂಗಳೂರಿನೊಳಗೆ ಸ್ಥಾಪನೆ ಆಗಿರ್ತಕ್ಕಂಥ ಈ ಕಾರ್ಪೊರೇಷನ್ ಬ್ಯಾಂಕ್ ಯಾವ ವರ್ಷದೊಳಗ ಅಂತ ಕೇಳಿದ್ರೆ ಇದು ಕೂಡ ಹತ್ತೊಂಬತ್ ನೂರ ಹತ್ತೊಂಬತ್ತು ನೂರ ಎಂಬತ್ತರೊಳಗೆ ಸ್ಥಾಪನೆ ಆಗ್ತದೆ ಅಂತ ಕ್ವಶನ್ ಆಗ್ತದೆ. ಓಕೆ, ವಿಜಯ ಬ್ಯಾಂಕ್, ವಿಜಯ ಅಲ್ಲ ವಿಜಯ ಬ್ಯಾಂಕ್ ಅದು, ವಿಜಯ ಬ್ಯಾಂಕ್ ಇಲ್ಲ, ಅದು ವಿಜಯ ಬ್ಯಾಂಕ್ ಆಗಿದೆ, ಅದು ವಿಜಯ ಬ್ಯಾಂಕ್ ಅದು. ಭಾರತ ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಯಾವ ದಿನಾಂಕದಂದು ಕಿಸಾನ್ ದಿವಸವನ್ನ ಆಚರಣೆ ಮಾಡ್ಲಾಗ್ತದ ಅಂತ ಕೇಳ್ತಾರ ಅವ್ರು. ಯಾವ ದಿನದಂದು ಏನಾಗ್ತದ ಕಿಸಾನ್ ಬ್ಯಾಂಕ್ ಕಿಸಾನ್ ಬ್ಯಾಂಕ್ ಕಿಸಾನ್ ದಿವಸ ಅಂತೇಳಿ ಆಚರಣೆ ಮಾಡ್ತಾರ ಅಂತ ಕೇಳ್ತಾರ ಅವ್ರು. ಓಕೆ, ಆನ್ಸರ್ ಮಾಡಿ. ಭಾರತದಲ್ಲಿ ಯಾವ ದಿನಾಂಕದಂದು ನೋಡಿ, ಅರ್ಥ ಮಾಡ್ಕೊಳ್ಳಿ, ಯಾವ ದಿನಾಂಕದಂದು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಯಾವ ದಿನಾಂಕದಂದು ಕಿಸಾನ್ ದಿವಸವನ್ನ ಏನ್ ಮಾಡ್ತಾರಂದ್ರೆ ಆಚರಣೆ ಮಾಡ್ಲಾಗ್ತದ ಅಂತ ಕೇಳ್ತಾರೆ. ಡಿಸೆಂಬರ್ ಇಪ್ಪತ್ನಾಲ್ಕು, ಡಿ ಜೂನ್ ಇಪ್ಪತ್ತೊಂದು, ಡಿಸೆಂಬರ್ ಇಪ್ಪತ್ತೆರಡು, ಡಿಸೆಂಬರ್ ಇಪ್ಪತ್ಮೂರು. ಆನ್ಸರ್ ಮಾಡಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ. ಕಿಸಾನ್ ದಿವಸವನ್ನ ಪ್ರತಿ ವರ್ಷ ಯಾವಾಗ ಅಂತ ಕೇಳಿದ್ರೆ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಖ್ ದೇಶದ ಐದನೇ ಪ್ರಧಾನಿಯಾಗಿರ್ತಕ್ಕಂಥ ಚೌಧರಿ ಚರಣ್ ಸಿಂಗ್ ಅಂತ ಬರ್ತಾರೆ. ಚೌಧರಿ ಚರಣ್ ಸಿಂಗ್ ರವರ ಸ್ಮರಣಾರ್ಥವಾಗಿ ಸ್ಥಾಪನೆ ಮಾಡಿರ್ತಕ್ಕ ಅಥವಾ ಆಚರಣೆ ಮಾಡಿರ್ತಕ್ಕಂಥ ಒಂದು ದಿನಾಚರಣೆ ಯಾವ್ದಂತಂದ್ರೆ ಭಾರತದ ರೈತರ ದಿನ ಅಂತ ಕಿಸಾನ್ ದಿವಸವನ್ನ ಆಚರಣೆ ಮಾಡ್ತಾರೆ. ನಿಮ್ಗೆ ಗೊತ್ತಿರ್ಬೇಕಿದು. ವಿಶೇಷವಾಗಿ ನೋಡ್ಕೊಂತ ಬಂದಾಗ ಇವ್ರದ್ದು ಇನ್ನೊಂದು ಸುದ್ದಿ ಹೇಳ್ತೀನಿ ನಿಮ್ಗೆ. ಎರಡ್ ಸಾವಿರದ ಹದಿನೆಂಟರೊಳಗ ಯಾವಾಗ ಎರಡ್ ಸಾವಿರದ ಹದಿನೆಂಟರೊಳಗ ಗಾಜಿಯಾಬಾದಿನೊಳಗೆ, ಯಾವಾಗ ಈ ಗಾಜಿಯಾಬಾದ್ ಎಲ್ಲಿ ಕಂಡು ಬರ್ತದೆ? ಗಾಜಿಯಾಬಾದ್ ಉತ್ತರ ಪ್ರದೇಶದ ಈ ಗಾಜಿಯಾಬಾದ್ ಒಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇವ್ರದೇ ಒಂದು ವಿಶೇಷವಾಗಿ ಚೌಧರಿ ಚರಣ್ ಸಿಂಗ್ ರವರ ಒಂದು ವಿಶೇಷವಾಗಿರ್ತಕ್ಕಂಥ ಪುತ್ಥಳಿಯನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರತಿಮಾವನ್ನ ಅನುಷ್ಠಾನಗೊಳಿಸಿದ ಒಂದು ವಿಶೇಷತೆ ಅಂತ ಕರೀತಾರೆ. ಸರ್, ಜನವರಿ ಡಿಸೆಂಬರ್ ಇಪ್ಪತ್ತೆರಡು ಇದನ್ನ ವಿಶ್ ಗಣಿತ ದಿನ ಅಂತ ಆಚರಣೆ ಮಾಡ್ತಾರೆ. ರಾಮಾನುಜಾಚಾರ್ಯರ ಜನ್ಮ ಅದು ಬರ್ತಡೆ ಸವಿ ನೆನಪಿಗಾಗಿ, ಜನ್ಮ ದಿನಾಚರಣೆ ಸವಿ ನೆನಪಿಗಾಗಿ ಏನ್ ಮಾಡ್ತಾ ಇದಾರೆ ಅಂತ ಕೇಳಿದ್ರೆ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೆರಡನ್ನ ಗಣಿತ ದಿನಾಂಕ ಆಚರಣೆ ಮಾಡ್ತಾರಲ್ಲ.
ಜೂನ್ ಇಪ್ಪತ್ತೊಂದನ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಯೋಗ ದಿನ ಅಂತ ಆಚರಣೆ ಮಾಡ್ತಾರೆ. ಅತ್ಯಂತ ಇಡೀ ಜೂನ್ ಇಪ್ಪತ್ತೊಂದನ ಅತ್ಯಂತ ಭೂಮಿಯ ಮೇಲೆ ಅತ್ಯಂತ ಹಗುರು ಇರ್ತಕ್ಕಂತ ಒಂದು ದೀರ್ಘವಾಗಿ ಹಗುರು ಹೊಂದಿರತಕ್ಕಂತ ದಿನ ಯಾವ್ದಂದ್ರೆ ಜೂನ್ ಇಪ್ಪತ್ತೊಂದು. ಇದನ್ನ ವಿಶ್ವ ಯೋಗ ದಿನ ಅಂತೇಳಿ ಆಚರಣೆ ಮಾಡ್ತಾರೆ, ನಿಮ್ಗೆ ಗೊತ್ತಿರಬೇಕಾಗ್ತದೆ. ಸರ್ ಡಿಸೆಂಬರ್ ಇಪ್ಪತ್ನಾಲ್ಕೇನು ರಾಷ್ಟ್ರೀಯ ಗ್ರಾಹಕ ದಿನ ನೋಡಿ. ರಾಷ್ಟ್ರೀಯ ಗ್ರಾಹಕ ದಿನ ಯಾವಾಗ ಅಂತ ಕೇಳಿದ್ರೆ ಡಿಸೆಂಬರ್ ಇಪ್ಪತ್ನಾಲ್ಕನ್ನ ರಾಷ್ಟ್ರೀಯ ಗ್ರಾಹಕರ ದಿನ ಅಂತ ಏನ್ ಮಾಡ್ಕೊಂತ ಹೋಗ್ತಾರೆ ಅಂದ್ರೆ ಆಚರಣೆ ಮಾಡ್ಕೊಂತ ಹೋಗ್ತಾರೆ. ನಿಮ್ಗೆಲ್ಲವೂ ಕೂಡ ನಮಸ್ತೆ ನಮಸ್ತೆ, ಇವೆಲ್ಲವೂ ಕೂಡ ನಿಮ್ಗೆ ಗೊತ್ತಿರಬೇಕಾಗ್ತದೆ ಅಂತಕ್ಕಂಥ ವಿಚಾರಗಳು ನೋಡಿ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತೀನಿ ನೋಡಿ. ಕಲ್ಯಾಣಿ ಚಾಲುಕ್ಯರಲ್ಲಿ ಜಗದೇಕ ಮಲ್ಲ ಎಂಬ ಬಿರುದು ಪಡೆದವರು ಯಾರು ಅಂತ ಕೇಳ್ತಾರ. ಕರ್ನ್ ಕಲ್ಯಾಣಿ ಚಾಲುಕ್ಯರಲ್ಲಿ ಈ ಜಗದೇಕ ಮಲ್ಲ ಅಂತಕ್ಕಂತ ಬಿರುದನ್ನ ಪಡೆದವರು ಯಾರು ಅಂತ ಕೇಳ್ತಾರೆ. ಕಲ್ಯಾಣಿ ಚಾಲುಕ್ಯರಲ್ಲಿ ಈ ಜಗದೇಕ ಮಲ್ಲ ಅಂತಕ್ಕಂತ ಬಿರುದನ್ನ ಪಡೆದವರು ಯಾರು ಅಂತ ಕ್ವಶನ್ ಆಗಿದೆ. ಅರ್ಥ ಮಾಡ್ಕೊಳ್ಳಿ ಕ್ವಶನ್ ಅನ್ನ. Okay, very good. ಕಲ್ಯಾಣಿ ಚಾಲುಕ್ಯರಲ್ಲಿ ಜಗದೇಕ ಮಲ್ಲ ಅಂತಕ್ಕಂತ ಬಿರುದನ್ನ ಪಡೆದವ್ರು ಯಾರಂತಂದ್ರೆ ಎರಡನೇ ಜಯಸಿಂಹ ಪಡಿತಾನ್ರಿ. ನಿಮಗ್ ಗೊತ್ತಾ, ಈತ ಕಲ್ಯಾಣಿ ಚಾಲುಕ್ಯರ ಎರಡನೇ ಅರಸ ಅಂತ ಕರೀತಾರೆ. ಸರಿ, ಕಲ್ಯಾಣಿ ಚಾಲುಕ್ಯರಲ್ಲಿ ಪ್ರಸಿದ್ಧ ಅರಸ ಯಾರು? ಕಲ್ಯಾಣಿ ಚಾಲುಕ್ಯರಲ್ಲಿ ಪ್ರಸಿದ್ಧ ಅರಸ ಯಾರಂದ್ರೆ ಆರನೇ ವಿಕ್ರಮಾದಿತ್ಯ ನೋಡಿ. ಆರನೇ ವಿಕ್ರಮಾದಿತ್ಯ ತಾ ಆಡಳಿತಕ್ಕ ಬಂದಿದ್ದ ಒಂದು ಸವಿ ನೆನಪಿಗಾಗಿ ವಿಕ್ರಮ ಶಕೆಯನ್ನ ಆರಂಭ ಮಾಡ್ತಾನಲ್ಲ. ವಿಕ್ರಮ ಶಕೆಯನ್ನ ಯಾವ ವರ್ಷದೊಳಗ ಆರಂಭ ಆಗ್ತದ ಕೇಳಿದ್ರೆ ಸಾವಿರದ ಎಪ್ಪತ್ತಾರರೊಳಗ ವಿಕ್ರಮ ಶಕೆ ಆರಂಭ ಮಾಡ್ತಾರೆ. ಸಾವಿರದ ಎಪ್ಪತ್ತಾರರೊಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಆಡಳಿತಕ್ಕೆ ಬಂದಿರ್ತಾನೆ ಆರನೇ ವಿಕ್ರಮಾದಿತ್ಯ. ಹೀಗಾಗಿ ವಿಕ್ರಮ ಶಕೆಯನ್ನ ಆರಂಭ ಮಾಡ್ತಾರೆ. ನಿಮಗೆ ಇದು ಗೊತ್ತಿರಬೇಕಾಗ್ತದೆ ಸರ್. ಅದ್ರ ನಂತರ ಈ ಆರನೇ ವಿಕ್ರಮಾದಿತ್ಯಕ್ಕೆ ಇರ್ತಕ್ಕಂಥ ಬಿರುದುಗಳು ಯಾವುದು? ಪೆರ್ಮಾಡಿ ದೇವ ಅಂತ ಬಿರುದಿತ್ತು ಈತನ್ಗೆ. ಪೆರ್ಮಾಡಿ ದೇವ ಅಂತಕ್ಕಂಥ ಬಿರುದಿತ್ತು, ಪೆರ್ಮಾಳ ದೇವ ದೇವ ಅಂತಕ್ಕಂಥ ಬಿರುದಿತ್ತು, ತ್ರಿಭುವನ ಮಲ್ಲ ಅಂತ ಬಿರುದಿತ್ತು ಈತನಿಗೆ, ತ್ರಿಭುವನ ಮಲ್ಲ ಅಂತಕ್ಕಂಥ ಬಿರುದಿತ್ತು. ಇವೆಲ್ಲವೂ ಕೂಡ ಎಕ್ಸಾಮ್ ಕ್ವಶನ್ಸ್ ಆಗ್ತವೆ ಸರ್. ಈತನಿಗೆ ಒಬ್ಬ ಹೆಂಡತಿ ಯಾರಂತಂದ್ರೆ ಆರನೇ ವಿಕ್ರಮಾದಿತ್ಯನ ಹೆಂಡತಿ ಯಾರ? ಚಂದ್ರಲೇಖ. ಈ ಚಂದ್ರಲೇಖ ಕೂಡ ಡ್ಯಾನ್ಸ್ ಒಳಗ ಅತ್ಯಂತ ಪರಿಣಿತಿ ಪಡೆದಿರ್ತಕ್ಕಂಥ ಹೆಣ್ಮಗಳಾಗಿದ್ಲು. ಇವಳನ್ನು ನೋಡಿ ಕೂಡ ನವಿಲು ಕೂಡ ನಾಸ್ತಿದ್ವು. ಅಲ್ಲಿ ನೋಡಿದ್ರೆ ಶಾಂತಲೆ ನೋಡಿ ನವಿಲು ನಾಸ್ತಿದ್ವು. ಇಲ್ಲಿ ಚಂದ್ರ ಇದು ಚಂದ್ರಲೇಖೆಯನ್ನು ನೋಡಿ ಏನಾಗ್ತಿದ ನವಿಲುಗಳನ್ನ ನಾಸ್ತಿದ್ವು ಅಂತ ಓದ್ತೀವಿ ನಾವು. ವಿಶೇಷವಾಗಿ ನೋಡ್ಕೊಂತ ಬಂದಾಗ ಚಂದ್ರಲೇಖೆಗೆ ಏನಂತ ಕರೀತಾರೆ ಅಂದ್ರೆ ನೃತ್ಯ ವಿದ್ಯಾಧರೆ ಅಂತ ಬಿರುದಿತ್ತು ಇವಳಿಗೆ. ನೃತ್ಯ ವಿದ್ಯಾಧರೆ ಅಂತಕ್ಕಂಥ ಬಿರುದಿತ್ತು. ಎಕ್ಸಾಮ್ ಕ್ವಶನ್ ಆಗ್ತದೆ. ನೃತ್ಯ ವಿದ್ಯಾಧರೆ ಅಂತಕ್ಕಂಥ ಬಿರುದನ್ನ ಹೊಂದಿದವರು ಯಾರಾಗಿದ್ರು ಅಂದ್ರೆ ಚಂದ್ರಲೇಖ ಆಗಿದ್ದು. ಜೊತೆಗೆ ಅಭಿನಯ ಸರಸ್ವತಿ ಅಂತ ಬಿರುದಿತ್ತು ಇವಳಿಗೆ. ಏನಿತ್ತು? ಅಭಿನಯ ಸರಸ್ವತಿ ಅಂತಕ್ಕಂಥ ಬಿರುದನ್ನ ಹೊಂದಿದವರು ಯಾರಾಗಿದ್ರು ಅಂತಂದ್ರೆ ಇದೇ ಈ ಚಂದ್ರಲೇಖ ಆಗಿದ್ದು ಅಂತಕ್ಕಂಥ ವಿಚಾರಗಳು ನಿಮ್ಗೆ ಗೊತ್ತಿದ್ದು ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ.
ಇಳ ಇಳಕಲ್ ಸೀರೆಗಳಿಗೆ ಪ್ರಸಿದ್ಧಿ ಪಡೆದಂತ ಇಳಕಲ್ ಪಟ್ಟಣವಿರುವುದು ಈ ಜಿಲ್ಲೆಯಲ್ಲಿ ಅಂತ ಕೇಳ್ತಾರ. ಓಕೆ, ಇಳಕಲ್ ಇಳಕಲ್ ಸೀರೆ ಅಂತೀರಲ್ಲ ಸರ್, ಈ ಇಳಕಲ್ ಅಂತಕ್ಕಂಥದ್ದು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎಲ್ಲಿ ಕಾಣ ಬರ್ತದ ಅಂತ ಕೇಳ್ತಾರ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ, ವೆರಿ ಗುಡ್ ಸರ್. ಈ ಇಳಕಲ್ ಮುಖ್ಯವಾಗಿ ನೋಡ್ಕೊಂತ ಎಲ್ಲಿ ಕಂಡು ಬರ್ತದ ಅಂದ್ರೆ ಬಾಗಲಕೋಟೆ ಒಳಗ್ ಕಂಡು ಬರ್ತದಲ್ಲ, ಬಾಗಲಕೋಟೆ ಸೀರೆಗಳಿಗೆ ಪ್ರಸಿದ್ಧಿ ಆಗಿದೆ. ಇಳಕಲ್ ಅಂತಕ್ಕಂಥ ಪ್ರಸಿದ್ಧಿ ಪಡೆದಿರತಕ್ಕಂಥದ್ದು ಯಾವ್ದಂದ್ರೆ ಬಾಗಲಕೋಟೆ ಅಂತ ಕರಿತೀವಿ. ಇನ್ನ ಕೋಟೆಗಳ ನಗರಿನೂ ಅಂತ ಕರೀತಾರೆ ನೋಡಿ, ಇದನ್ನ ಕೋಟೆಗಳ ನಗರಿ ಅಂತ ಕರೀತಾರೆ. ಇಲ್ಲಿ ಒಂದು ವಿಶೇಷ ತಳಿಯ ಒಂದು ನಾಯಿ ಕಂಡು ಬರ್ತದೆ ಬಾಗಲಕೋಟೆ ಜಿಲ್ಲೆಯ ಮುದೋಳ ಅಂತ ಕಂಡು ಬರ್ತದೆ. ಮುದೋಳ ಹುಡ್ಸ್ ಇಲ್ಲಿ ನಾಯಿಗಳಿಗೆ ಫೇಮಸ್ ಆಗಿರ್ತಕ್ಕಂಥ ಒಂದು ವಿಶೇಷತೆಯನ್ನು ನೋಡ್ಕೊಂತ ಬರ್ತೀವಿ. ಬಿಜಾಪುರ ಗೋಳ ಗುಮ್ಮಟಿಗೆ ಪ್ರಸಿದ್ಧಿ ಆದ್ರ ಗದಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಗದಗದೊಳಗ ಮುಖ್ಯವಾಗಿ ಏನಂತ ಕರೀತಾರೆ, ಮುದ್ರಣ ನಗರಿ ಅಂತ ಕರೀತಾರೆ. ಗದಗವನ್ನ ಮುದ್ರಣ ನಗರಿ ಅಂತ ಕರೀತಾರೆ. ಜೊತೆಗೆ ಇಲ್ಲಿ ಪಂಚಾಯತ್ ವಿಶ್ವವಿದ್ಯಾಲಯ ಕಂಡು ಬರ್ತದ ನೋಡಿ. ಗ್ರಾಮೀಣ ಅಭಿವೃದ್ಧಿ ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ ಅಂತ ಕೇಳಿದ್ರೆ ನಮಗೇನು ಗೊತ್ತು ಅನ್ನಬಾರ್ದು. ಗ್ರಾಮೀಣ ವಿಶ್ವವಿದ್ಯಾಲಯ ಎಲ್ಲಿ ಕಂಡು ಬರ್ತದ ಅಂತ ಕೇಳಿದ್ರೆ ವಿಶ್ವವಿದ್ಯಾಲಯ ಎಲ್ಲಿ ಕಂಡು ಬರ್ತದ ಅಂದ್ರೆ ಗದಗ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇದೆ. ದಾವಣಗೆರೆ ಬೆಣ್ಣಿ ದೋಸೆಗೆ ಫೇಮಸ್ ಅಲ್ವಾ? ಓಕೆ, ಹೀಗಾಗಿ ಇವೆಲ್ಲವೂ ಕೂಡ ಎಕ್ಸಾಮ್ ದೊಳಗ ಆಯಾ ಪ್ರಸಿದ್ಧಿ ಪಡೆದಿರ್ತಕ್ಕಂತ ಜಿಲ್ಲೆಗಳ ಮೇಲೂ ಕೂಡ ಎಕ್ಸಾಮ್ ದೊಳಗ ಕ್ವಶನ್ಸ್ ಆಗ್ತವೆ ಅಂತಕ್ಕಂಥ ವಿಚಾರಗಳು. ನೆಕ್ಸ್ಟ್ ಕ್ವಶನ್, ಹದಿನೆಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಯಾರಾಗಿದ್ರು ಅಂತ ಕೇಳ್ತಾರ ಅವ್ರು. Lord Dalhousie, Lord Canning, Lord Hardinge, Lord Lytton. Okay, answer answer ಮಾಡ್ರಿ. ಹದಿನೆಂಟುನೂರ ಐವತ್ತೇಳರ ಸ್ವತಂತ್ರ ಸಂದರ್ಭದಲ್ಲಿ ಭಾರತ ಗವರ್ನರ್ ಜನರಲ್ ಯಾರಾಗಿದ್ರು ಅಂತ ಕೇಳ್ತಾರ ಅವ್ರು. Very good. ಹದಿನೆಂಟುನೂರ ಐವತ್ತೇಳರ ಸಂದರ್ಭದೊಳಗೆ ಲಾರ್ಡ್ ಕ್ಯಾನಿಂಗ್ ಏನಾಗಿದ್ದ ಅಂದ್ರೆ ಇಲ್ಲಿ ಮುಖ್ಯವಾಗಿ ವೈಸ್ರಾಯ್ ಆಗಿದ್ದ ಅಂತ ಓದ್ತೀವಿ. ಹದಿನೆಂಟುನೂರ ಐವತ್ತೇಳು ಭಾರತೀಯರು ತಲ್ಲಣಗೊಳಿಸ್ತಕ್ಕಂತ ಒಂದು ಸ್ವತಂತ್ರ ಸಂಗ್ರಾಮ ಅಂತ ಕರೀತಾರೆ. ಭಾರತೀಯರು ಇದನ್ನ ಸಿಪಾಯಿ ದಂಗೆ ಅಂತ ಕರೆದ್ರೆ ವಿ ಡಿ ಸಾವರ್ಕರ್ ಅಂತಕ್ಕಂತ ಒಬ್ಬ ದೇಶಭಕ್ತ ಇದನ್ನ ಏನಂತ ಕರೀತಾರೆ ಅಂದ್ರೆ ಭಾರತದ ಸ್ವತಂತ್ರ ಸಂಗ್ರಾಮ ಅಂತ, ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ. ಇದಕ್ಕೆ ಹಲವಾರು ರೀತಿಯಾಗಿರ್ತಕ್ಕಂಥ ಕಾರಣಗಳನ್ನ ನೋಡ್ಕೊಂತ ಬರ್ತೀವಿ. ಹಲವಾರು ರೀತಿಯಾಗಿರ್ತಕ್ಕಂಥ ಕಾರಣಗಳ ದೆಸೆಯಿಂದ ಏನಾಗ್ತಾ ಇದೆ, ಭಾರತ ಸ್ವತಂತ್ರ ಸಂಗ್ರಾಮ ನಡೀತಲ್ಲ, ಕೇವಲ ಇದು ಉತ್ತರ ಭಾರತಕ್ಕೆ ಮಾತ್ರ ಸೀಮಿತ ಆಗಿತ್ತು, ದಕ್ಷಿಣ ಭಾರತಕ್ಕೆ ಬಂದಿರ್ಲಿಲ್ಲ ಅಂತ ವಾದ ಆಗ್ತದ. ಜೊತೆಗೆ ಈ ಲಕ್ಷ್ಮೀಬಾಯಿ ಆಗಿರ್ಬೋದು, ತ್ಯಾಂತ್ಯಾ ಟೋಪಿ ಆಗಿರ್ಬೋದು, ನಾನಾ ಸಾಹೇಬ್ ಆಗಿರ್ಬೋದು, ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ತಮ್ಮ ಬೇಡಿಕೆಗಾಗಿ ಹೋರಾಟ ನಡೆಸಿದ್ರು ಒಟ್ಟು ಒಗ್ಗಟ್ಟಿನಲ್ಲಿ ಹೋರಾಟ ನಡೆಸಲಿಲ್ಲ ಅಂತ ಓದ್ತೀವಿ. ಇವೆಲ್ಲವೂ ಕೂಡ ಏನಾಗ್ತಾವ ಅಂದ್ರೆ ವಿಫಲತೆಗೆ ಕಾರಣ ಆಗ್ತವೆ. ರೈ ಅಲ್ಲಿ ಸೈನಿಕರಲ್ಲಿ ಒಗ್ಗಟ್ಟಿರ್ಲಿಲ್ಲ.
ಇವೆಲ್ಲಾ ಕಾರಣದಿಂದ ಏನಾಗ್ತದೆ, ಭಾರತದ ಸ್ವತಂತ್ರ ಸಂಗ್ರಾಮದೊಳಗೆ ಜಯ ಸಿಗ್ಸಾಕ್ ಏನಾಗ ಜಯ ಕಂಡು ಹಿಡ್ಕೊಳಕ್ ಆಗ್ಲಿಲ್ಲ ಅಂತ ನಾವು ನೋಡ್ಕೊಂತ ಬರ್ತೀವಿ. ಇದೇ ಒಂದು ಆಗಿನ ಸಂದರ್ಭದೊಳಗ ಎಲ್ಲಾ ಭಾರತೀಯರು ಒಟ್ಟುಗೂಡಿಸಿ ಬ್ರಿಟಿಷರ ಮೇಲೆ ಒಂದೊಂದು ಹಳ್ಳ ಒಗದಿದ್ರ, ಅದು ದೊಡ್ಡ ದೊಡ್ಡ ಕಲ್ಲ ಅಲ್ಲ, ಒಂದೊಂದು ಹಳ್ಳ ಒಗದಿದ್ರೆ ಸಾಕು, ಅವತ್ತೇ ಏನಾಗ್ತಿತ್ತು ಅಂದ್ರೆ ನಮಗೆ ಸ್ವತಂತ್ರ ಸಿಕ್ತಿತ್ತು ಅಂತಕ್ಕಂಥ ಎಷ್ಟೋ ವಾದಗಳು ಏನಾಗ್ಬಿಡ್ತಿದಾವ ಅಂತಂದ್ರೆ ನಮಗ್ ಕಾಣ್ತವೆ. ಹದಿನೆಂಟುನೂರ ಐವತ್ತೇಳರ ನಂತರ ಹದಿನೆಂಟುನೂರ ಐವತ್ತೆಂಟರ ರಾಣಿಯ ಘೋಷಣೆ ಆಗ್ತದೆ. ಅವಾಗ ಕೂಡ ನಮ್ಗೆ ಫಲಪ್ರದವಾಗಿ ಏನಾಗ್ಲಿಲ್ಲ ಅಂದ್ರೆ ನ್ಯಾಯಗಳು ಸಿಗ್ಲಿಲ್ಲ ಅಂತಕ್ಕಂಥ ವಿಚಾರಗಳು ನಿಮ್ಗೆ ಗೊತ್ತಾಗ್ತಾ ಇದಾವೆ ಅಂತಕ್ಕಂಥ ವಿಚಾರಗಳು. ಇವೆಲ್ಲವೂ ಕಾರಣದಿಂದಾಗಿ ನಮ್ಗೆ ಸ್ವತಂತ್ರದೊಳಗೆ ಹಿನ್ನಡೆ ಆಯ್ತು ಅಂತಕ್ಕಂಥ ವಿಚಾರಗಳು ನೋಡ್ಕೊಂತಾ ಬರ್ತೀವಿ. ಓಕೆ ಓಕೆ ಸ್ನೇಹಿತರೆ, ನಿಮ್ಗೆ ನಾ ಹೇಳ್ತಕ್ಕಂಥ ತರಗತಿ ಆದಷ್ಟು ಸ್ವಲ್ಪ ನಿಗದಿ ಜ್ಞಾನವನ್ನು ಕೊಟ್ಟಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಒಂದು ತರಗತಿಯನ್ನ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ನಾನು ನಾಳೆಯ ತರಗತಿ ಒಳಗೆ ಇನ್ನಷ್ಟು ವಿಚಾರಗಳು ಇಟ್ಟುಕೊಂಡು, ಇನ್ನಷ್ಟು ಕೆಲವೊಂದಿಷ್ಟು ವಿಚಾರಗಳನ್ನ ಇಟ್ಟುಕೊಂಡು ನಾನು ನಿಮ್ ಮುಂದೆ ನಾಳೆ ತರಗತಿ ಒಳಗೆ ಚರ್ಚೆ ಮಾಡ್ತಾ ಇರ್ತೀನಿ. ಓಕೆ, ಇನ್ನೊಂದು ವಿಚಾರ ಏನಂತಂದ್ರೆ, ಇನ್ನೂವರೆಗೂ ಯಾರೆಲ್ಲ ಸ್ಪರ್ಧಾ ಕನಸು ಅಂತಕ್ಕಂತ ಒಂದು ಏನ್ ಮಾಡಿಲ್ಲ ಅಂತ ಕೇಳಿದ್ರೆ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿರೋ ಕೂಡಲೇ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ವಿಶೇಷವಾಗಿ ಏನಾಗ್ತದ ಅಂತ ಕೇಳಿದ್ರೆ ಒಂದು ರಿಯಾಯಿತಿ ದರದೊಳಗೆ ಕ್ಲಾಸ್ಗಳು ಸಿಗ್ತಾ ಹೋಗ್ತವೆ. ಅಲ್ಲಿ ಪ್ಲಸ್ ಜೊತೆಗೆ ಪ್ರೀ ಕ್ಲಾಸ್ಗಳು ನಡೀತಾ ಹೋಗ್ತವೆ. ಓಕೆ, ಅಲ್ಲಿ ಪ್ರೀ ಕಂಟೆಂಟ್ಗಳು ಕೂಡ ನಿಮ್ಗೆ ಸಿದ್ಧ ಆಗ್ತಾ ಇದ್ದಾವೆ. ಕೇವಲ ಹದಿಮೂರು ನೂರ ನಲವತ್ತೊಂಬತ್ತು ರೂಪಾಯಿಗೆ ನಿಮಗೆ ಟಿ ಟಿ ಸಂಬಂಧಪಟ್ಟಂಗೆ ಬ್ಯಾಚ್ ಗಣಿತ ವಿಜ್ಞಾನದ ಜೊತೆಗೆ ಇನ್ನೊಂದು ವಿಚಾರ ಯಾವ್ದಂದ್ರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಇನ್ನೊಂದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪತ್ರಿಕೆ ಟು ಇದು ಕೂಡ ನಿಮಗೆ ಕ್ಲಾಸ್ಗಳು ನಡೀತಾ ಹೋಗ್ತವೆ. ಇದ್ರ ಲಾಭವನ್ನು ಕೂಡ ನೀವು ಪಡ್ಕೊಂತಾ ಹೋಗ್ತೀರಾ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಾಳೆ ತರಗತಿಯೊಳಗೆ ಈ ತರಗತಿ ಎಂಟು ಗಂಟೆಗೆ ಕ್ಲಾಸ್ ಚಾಲೂ ಆಗಿತ್ತು. ಓಕೆ, ಎಂಟು ಗಂಟೆಗೆ ಚಾಲೂ ಆಗಿತ್ತು. ಓಕೆ, ಮತ್ತೆ ನಾಳೆಯ ತರಗತಿ ಒಳಗೆ ನಾನು ನಿಮ್ ಜೊತೆಗೆ ಇನ್ನಷ್ಟು ವಿಚಾರಗಳನ್ನ ಇಟ್ಕೊಂಡು ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ನಾಳೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ ವಂದನೆಗಳು, ನಮಸ್ಕಾರ, ಧನ್ಯವಾದಗಳು.